Good morning friends. ಇವತ್ತು ಕೂಡ ನಾವು ಆಫನ್ನು ಯೂಸ್ಡು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ. ಅಂದರೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಮೊದಲನೇ ಆಫನ್ನು ಯೂಸ್ಡು ನಂಬರು ಇದು ರೋಮನ್ ನಂಬರು ಸೆವೆಂಟೀನ್ ಜಸ್ಟ್ ಇದೆ. ಜಸ್ಟ್ ಅಂದರೆ ಕನ್ನಡದಲ್ಲಿ ಕೇವಲ ಅಥವಾ ಈಗ ತಾನೇ ಅಂತಾಗುತ್ತೆ. ಜಸ್ಟು ಎನ್ನುವ ಶಬ್ದವನ್ನು ಇಟ್ಕೊಂಡು ಕನ್ನಡದಲ್ಲಿ ಕೆಲವು ವಾಕ್ಯಗಳನ್ನು ಮಾಡಿದ್ದೀನಿ. ಜಸ್ಟು ಅಂದರೆ ಕನ್ನಡದಲ್ಲಿ ಕೇವಲ ಅಥವಾ ಈಗ ತಾನೇ ಎರಡು ಬರುತ್ತೆ. ಮತ್ತೆ ಹೇಳ್ತೀನಿ, ಜಸ್ಟು ಅಂದರೆ ಕನ್ನಡದಲ್ಲಿ ಕೇವಲ ಮತ್ತು ಈಗ ತಾನೇ ಅಂತ ಅರ್ಥ ಬರುತ್ತೆ. ನಾನು ಕನ್ನಡದಲ್ಲಿ ಜಸ್ಟನ್ನು ಇಟ್ಕೊಂಡು ಅಂದರೆ ಈಗ ತಾನೇ ಅನ್ನುವ ಶಬ್ದವನ್ನು ಇಟ್ಕೊಂಡು ಕೆಲವೊಂದಿಷ್ಟು ವಾಕ್ಯಗಳನ್ನು ಮಾಡಿದ್ದೀನಿ. ಅವುಗಳಿಗೆ ಇಂಗ್ಲೀಷಲ್ಲಿ ಏನಂತ ತೋರಿಸಿ ನೋಡಿ. ಅವನು ಈಗ ತಾನೇ ಬಂದ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು "He came just now" ಅನ್ಬೇಕು. "He came just now" ಅಂದರೆ ಕನ್ನಡದಲ್ಲಿ ಅವನು ಈಗ ತಾನೇ ಬಂದ, ಈಗ ತಾನೇ ಬಂದ ಅಂತಾಗುತ್ತೆ. ಎರಡನೇ ವಾಕ್ಯ ನೋಡ್ಕೊಳ್ಳಿ. ಅವಳು ಈಗ ತಾನೇ ಹೋದಳು ಅಂತ ಆದರೆ ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "She left just now." Came ಅನ್ನೋದು ಪಾಸ್ಟ್ ಟೆನ್ಸು, ಪ್ರೆಸೆಂಟ್ ಟೆನ್ಸಲ್ಲಿ ಕಮ್ ಅಂತ ಬರುತ್ತೆ. C O M E come ಆಗುತ್ತೆ. ಹಾಗೆ ಲೆಫ್ಟು ಅನ್ನೋದು ಪಾಸ್ಟ್ ಟೆನ್ಸು, ಲೀವ್ ಅನ್ನೋದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಮೂರನೇ ವಾಕ್ಯ ನೋಡ್ಕೊಳ್ಳಿ. ಅಪಘಾತ ಆಗುತ್ತಿದ್ದುದು ಸ್ವಲ್ಪದಲ್ಲಿ ತಪ್ಪಿತು ಅನ್ನೋದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "I just missed an accident." ಅಂದರೆ ಕನ್ನಡದಲ್ಲಿ ಅಪಘಾತ ಆಗುವುದನ್ನು ಆಗುತ್ತಿದ್ದದ್ದು ಸ್ವಲ್ಪದಲ್ಲಿ ತಪ್ಪಿತು ಅಂತ ಆಗುತ್ತೆ. ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "I just missed an accident" ಆಗುತ್ತೆ. ಇಲ್ಲಿ ಕೂಡ ಮಿಸ್ಡ್ ಅನ್ನೋದು ಪಾಸ್ಟ್ ಟೆನ್ಸು, ಅದರ present tense miss, M I S S, miss ಆಗುತ್ತೆ. ನಾಲ್ಕನೇ ವಾಕ್ಯ ಹೇಳ್ತೀನಿ ನೋಡಿ. ನನಗೆ ಅಪಘಾತ ಆಗುತ್ತಿದ್ದುದು ಸ್ವಲ್ಪದಲ್ಲಿ ತಪ್ಪಿತು ಅನ್ನೋದನ್ನು ಇಂಗ್ಲೀಷಲ್ಲಿ I have just I have missed, sorry, ಮತ್ತೆ ಹೇಳ್ತೀನಿ ನೋಡಿ, "I have just missed an accident" ಆಗುತ್ತೆ. ಫಿಫ್ತು ಸೆಂಟೆನ್ಸು is ನನಗೆ ಟ್ರೈನು ಸ್ವಲ್ಪದಲ್ಲಿ ತಪ್ಪಿತು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು "I just missed the train" ಅಂತ ಆಗುತ್ತೆ. "I just missed the train" ಅಂದರೆ ನನಗೆ ಸ ಟ್ರೈನು ಸ್ವಲ್ಪದಲ್ಲಿ ತಪ್ಪಿತಾಗುತ್ತೆ. ಮುಂದಿನ often used word is only. ಅದು ಏಯ್ಟೀನ್ ಏಯ್ಟೀನ್ ಅದು ಆ್ಯಕ್ಚುಲಿ ರೋಮನ್ ನಂಬರ್ ಸೆವೆಂಟೀನ್ ಆಗಿದೆ, ಸಾರಿ, ಕ್ಷಮಿಸಿ, ಆ್ಯಕ್ಚುಲಿ ಏಯ್ಟೀನ್ ಹೋಗಿತ್ತು. ಅದನ್ನು ಮುಂದೆ ನೋಡೋಣ. ರೋಮನ್ ನಂಬರು ಏಯ್ಟೀನ್ ಹೋಗಿತ್ತು, ಸೆವೆಂಟೀನ್ ಆಗಿದೆ, ಸಾರಿ, ಕ್ಷಮಿಸಿ. ಅದು often used word is only, only ಮಾತ್ರ ಅಂತ ಆಗುತ್ತೆ. ಮಾತ್ರ ಅಂದರೆ ಇಂಗ್ಲೀಷಲ್ಲಿ ಓನ್ಲಿ ಅಂತ ಆಗುತ್ತೆ.
ಓನ್ಲಿ ಅನ್ನುವ ಶಬ್ದನ ಇಟ್ಕೊಂಡು ಒಂದಿಷ್ಟು ವಾಕ್ಯಗಳು ಮಾಡಿದ್ದೀನಿ ನೋಡಿ, ತಿಳ್ಕೊಳ್ಳಿ. ಜೊತೆಗೆ ಅದಕ್ಕೆ ಕನ್ನಡದಲ್ಲಿ ಕೂಡ ಅವುಗಳ ವಾಕ್ಯಗಳನ್ನ ಹೇಳಿದ್ದೀನಿ. ಮೊದಲನೇ ಮೊದಲನೇ ವಾಕ್ಯ he has only has son ಅಂದರೆ ಅವನೊಬ್ಬನಿಗೆ ಒಬ್ಬ ಮಗನಿದ್ದಾನೆ ಅಂತ ಆಗುತ್ತೆ. ಮತ್ತೆ ಮಾಡಿ ನೋಡಿ, he only has son ಅಂದರೆ ಅವನೊಬ್ಬನಿಗೆ ಒಬ್ಬ ಮಗನಿದ್ದಾನೆ ಮಾತ್ರ ಅಂತ ಆಗುತ್ತೆ. Second sentence is he has a son only ಅಂದರೆ ಅವನಿಗೆ ಒಬ್ಬ ಮಗನಿದ್ದಾನೆ ಅಂತ ಆಗುತ್ತೆ. ಸಾರಿ, ಅದು ಕನ್ನಡದಲ್ಲಿ ಅವನಿಗೆ ಒಬ್ಬನಿಗೆ ಮಗ ಮಾತ್ರ ಮಗ ಇದ್ದಾನೆ ಅಂತ ಆಗುತ್ತೆ. ಅವನಿಗೆ ಒಬ್ಬ ಮಗ ಒಬ್ಬ ಮಾತ್ರ ಮಗ ಇದ್ದಾನೆ ಅಂತ ಆಗುತ್ತೆ. Third sentence is he has a an only son ಅಂದರೆ ಅವನಿಗೆ ಒಬ್ಬನೇ ಒಬ್ಬ ಮಗ ಇದ್ದಾನೆ ಅಂತ ಆಗುತ್ತೆ. Fourth sentence is that she has a one leg only ಅಂದರೆ ಅವಳಿಗೆ ಒಂದು ಕಾಲು ಮಾತ್ರ ಅಂತ ಆಗುತ್ತೆ. Fifth sentence is they had a hand only ಅಂದರೆ ಅವರಿಗೆ ಒಂದು ಕೈ ಮಾತ್ರ ಇದೆ ಅಂತ ಆಗುತ್ತೆ. ಇಲ್ಲಿ ಹ್ಯಾಡ್ ಅಂದರೆ ಭೂತಕಾಲ ಅಥವಾ ಪಾಸ್ಟ್ ಅಂತ ಆಗುತ್ತೆ. Sixth sentence is that he rides the vehicle with the one wheel only. ಮತ್ತೆ ಮಾಡ್ತೀನಿ, he rides the vehicle with the one wheel only ಅಂದರೆ ಅವನು ಒಂದು ಒಂದು ಕಾಲಿನ ಮೇಲೆ ವಾಹನವನ್ನು ಚಲಾಯಿಸುತ್ತಾನೆ ಅಂತಾಗುತ್ತೆ, ಅಥವಾ ಅವನು ಒಂದು ಚಕ್ರದ ಮೇಲೆ ವಾಹನವನ್ನು ಚಲಾಯಿಸ ಚಲಾಯಿಸುತ್ತಾನೆ ಅಂತಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. Roman number nineteen will be there by tomorrow, sorry, by today evening. That is find element discover. I am going to discuss about it by today evening itself. ಅಂದರೆ ಸಂಜೆ ಸಿಗೋಣ. ಸಂಜೆ ಸಿಕ್ಕಾಗ ನಾವು ಇಂಗ್ಲೀಷಲ್ಲಿ ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದೇ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.